ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಕೂಜಂತಂ ರಾಮ ರಾಮೇತಿ ಮಧುರಂ ಮಧುರಾಕ್ಷರಂ ಆರುಹ್ಯ ಕವಿತಾ ಶಾಖಂ ವಂದೇ ವಾಲ್ಮೀಕಿ ಕೋಕಿಲಂ. ಶ್ರೋತೃಗಳಿಗೆ ಶ್ರೀ ಚಾಮರಾಜೋಕ್ತಿ ವಿಲಾಸವೆಂಬ ಕನ್ನಡ ರಾಮಾಯಣದ ಯುದ್ಧಕಾಂಡದಲ್ಲಿ ಮಂಡೋದರಿಯ ದುಃಖ ಮತ್ತು ರಾವಣನ ಉತ್ತರ ಸಂಸ್ಕಾರವೆಂಬ ನೂರ ಹದಿನಾಲ್ಕನೆಯ ಅಧ್ಯಾಯಕ್ಕೆ ಸ್ವಾಗತ. ಈ ಪ್ರಕಾರ ರಾವಣನ ಅಂತಃಪುರದ ಸ್ತ್ರೀಯರು ರಣಭೂಮಿಯಲ್ಲಿ ಬಿದ್ದಿದ್ದ ರಾವಣನನ್ನು ಕಂಡು ದುಃಖಾತಿಶಯದಿಂದ ವ್ಯಸನ ಪಡುತ್ತಿದ್ದ ಸಮಯದಲ್ಲಿ ರಾವಣನ ಪಟ್ಟದ ರಾಣಿಯಾದ ಮಂಡೋದರಿಯು ರಾವಣನನ್ನು ಕಂಡು ಕಂಗೆಟ್ಟು ಹಂಬಲಿಸುತ್ತಾ ಗೋಳಾಡತೊಡಗಿದಳು. ಮಹಾಭಾಗ್ಯ, ಆರ್ಯಪುತ್ರ, ವೀರಾಗ್ರಣಿಯಾದ ನಿನಗೆ ದೇವೇಂದ್ರನು ಅಂಜುತ್ತಿದ್ದನಲ್ಲ. ಸಮಸ್ತ ಋಷಿಗಳು ಗಂಧರ್ವಾದಿಗಳು ನಿನ್ನ ಕೋಪವನ್ನು ಸಹಿಸಲಾರದೆ ದಿಕ್ಕು ದಿಕ್ಕಿಗೆ ಓಡಿ ಹೋಗುತ್ತಿದ್ದರು. ಅಂಥ ನೀನು ಮನುಷ್ಯ ಮಾತ್ರದವನಾದ ರಾಮನಿಂದ ರಣಭೂಮಿಯಲ್ಲಿ ಬಿದ್ದು ಸೋತು ಹೋದೆ ಎಂಬುದು ಲಜ್ಜೆಯ ವಿಷಯವಾಯಿತಲ್ಲ. ಮೂರು ಲೋಕಗಳನ್ನು ಜಯಿಸಿ ಆ ಲೋಕಗಳಲ್ಲಿದ್ದ ಭೋಗಯೋಗ್ಯವಾದ ವಸ್ತುಗಳನ್ನು ತಂದು ಅನುಭವಿಸಿಕೊಂಡು ಸಂತೋಷಾತಿಶಯದಿಂದ ನೀನು ಇದ್ದೆಯಲ್ಲ. ಒಬ್ಬರಿಗೂ ಕೆಣಕುವುದಕ್ಕೆ ಸಾಧ್ಯವಿಲ್ಲದ ಮಹಾಬಲ ಪರಾಕ್ರಮಿಯಾದ ನಿನ್ನನ್ನು ವನಾಂತರದಲ್ಲಿ ಋಷಿವೇಷವನ್ನು ಧರಿಸಿಕೊಂಡು ಅನಾಥನಂತೆ ತಿರುಗಾಡಿಕೊಂಡಿದ್ದ ರಾಮನು ಹೇಗೆ ಕೊಂದಿರಬಹುದು? ಕಾಮರೂಪಿಯಾಗಿ ಸಂಚರಿಸಿಕೊಂಡಿದ್ದ ನಿನ್ನನ್ನು ಈ ಮನುಷ್ಯ ಮಾತ್ರದವನಾದ ರಾಮನು ಕೊಂದನೆಂಬುದು ಲೋಕದಲ್ಲಿ ಅತ್ಯಂತ ಆಶ್ಚರ್ಯಕರವಾಗಿದೆ. ಪೂರ್ವದಲ್ಲಿ ನಿನ್ನ ಕೈಯಲ್ಲಿ ಪೆಟ್ಟು ತಿಂದು ಹೋದ ದೇವೇಂದ್ರನು ಅಘಟಿತವಾದ ಮಾಯೆಯನ್ನು ತಾಳಿ ಕಪಟದಿಂದ ರಾಮನ ರೂಪದಲ್ಲಿ ಬಂದು ನಿನ್ನನ್ನು ಕೊಂದನೋ ಏನು? ಯಾವಾಗ ರಾಮನು ಕಪಿಬಲವನ್ನು ಕೂಡಿಕೊಂಡು ಬಂದು ಸಮುದ್ರ ಮಧ್ಯದಲ್ಲಿ ಸೇತುವೆಯನ್ನು ಕಟ್ಟಿದನು, ಆಗಲೇ ನನ್ನ ಮನಸ್ಸಿನಲ್ಲಿ ಆತನು ಮನುಷ್ಯ ಮಾತ್ರದವನಲ್ಲವೆಂದು ನಿಶ್ಚಯಿಸಿದನು. ಜನಸ್ಥಾನದಲ್ಲಿ ನಿನ್ನ ಒಡಹುಟ್ಟಿದವನಾದ ಖರನು ಹದಿನಾಲ್ಕು ಸಾವಿರ ಮಂದಿ ರಾಕ್ಷಸ ರಹಿತ ರಾಕ್ಷಸರ ಸಹಿತ ಈ ರಾಮನ ಬಾಣಗಳಿಂದ ಲೋಕಾಂತರವನ್ನು ಐದಿದಾಗಲೇ ಈತನು ಮನುಷ್ಯ ಮಾತ್ರದವನಲ್ಲವೆಂದು ನಿಶ್ಚಯಿಸಿದನು. ಮಹಾಬಲ ಪರಾಕ್ರಮಿಯು ಸಮಸ್ತ ಪ್ರಾಣಿಗಳಿಗೂ ಭಯವನ್ನು ಉಂಟು ಮಾಡುವಂಥವನು, ಅನೇಕ ಸತ್ವ ಸಾಹಸಗಳುಳ್ಳವನು ಆದ ನಿನ್ನನ್ನು ಸಮಯ ಸಮರದಲ್ಲಿ ರಾಮನು ಕೊಂದಾಗಲೇ ಆತನು ಮನುಷ್ಯ ಮಾತ್ರದವನಲ್ಲವೆಂದು ತಿಳಿಯಬೇಕು. ಮಹಾತ್ಮನು, ಸ್ಥಿತಿಲಯಗಳಿಗೆ ಕಾರಣನು, ಅನಾದಿ ಸಿದ್ಧನು, ಪರಮಾತ್ಮನು, ಅಜ್ಞಾನವನ್ನು ತೊಲಗಿಸುವ ಪರಬ್ರಹ್ಮ ಸ್ವರೂಪನು, ಯೋಗಿಯು, ಶ್ರೀವತ್ಸ ಲಾಂಛನನು, ಶಂಖಚಕ್ರ ಗದಾಪಾಣಿಯು, ನಿತ್ಯ ಸ್ವರೂಪನು, ಸತ್ಯ ಪರಾಕ್ರಮಿಯು ಆದ ಆದಿ ವಿಷ್ಣುವೇ ಜಗದ್ಹಿತಾರ್ಥವಾಗಿ ಈ ರಾಮಾವತಾರದಿಂದ ಅವತರಿಸಿರಬೇಕು.
ಇಂದ್ರಾದಿ ದೇವತೆಗಳೇ ಈ ಕಪಿಸ್ವರೂಪವಾಗಿ ಕಪಿಸ್ವರೂಪರಾಗಿ ಅವತರಿಸಿರಬೇಕು. ಅಕಟಕಟ, ನೀನು ಮೊದಲೇ ಸೀತಾದೇವಿಯನ್ನು ರಾಮನ ವಶಕ್ಕೆ ಬಿಟ್ಟು ಕಳುಹಿಸಿ ಆತನೊಡನೆ ಸ್ನೇಹವನ್ನು ಮಾಡಿಕೋ ಎಂದು ಬಹಳವಾಗಿ ಹೇಳಿದರು. ಆ ಮಾತುಗಳನ್ನು ಕೇಳದೆ ನಿಷ್ಕಾರಣವಾಗಿ ಸೀತಾದೇವಿಯನ್ನು ಬಯಸಿ ಇಂಥ ದುರವಸ್ಥೆಯನ್ನು ಪಡೆದೆ. ಪೂರ್ವದಲ್ಲಿ ನೀನು ಇಂದ್ರಿಯಗಳನ್ನು ಜಯಿಸಿ ಜಿತೇಂದ್ರಿಯನಾಗಿ ತಪಸ್ಸನ್ನು ಮಾಡಿ ಅನೇಕ ಐಶ್ವರ್ಯಗಳನ್ನು ಪಡೆದೆ. ಆ ಇಂದ್ರಿಯಗಳು ನಿನ್ನ ಮೇಲಿನ ಪೂರ್ವ ವೈರದಿಂದ ಈಗ ನಿನ್ನನ್ನೇ ಸೋಲಿಸಿದವು. ಸೀತಾದೇವಿಯು ಸಾಮಾನ್ಯ ರಾಜಸ್ತ್ರೀಯಲ್ಲ, ಅರುಂಧತಿ ರೋಹಿಣಿ ದೇವಿಯರಿಗಿಂತಲೂ ಅಧಿಕ ಯೋಗ್ಯತೆಯುಳ್ಳವಳು, ಭೂದೇವತಾ ಸ್ವರೂಪಳು, ಪತಿವ್ರತೆ. ಅಂಥ ಸೀತಾದೇವಿಯನ್ನು ವಂಚಿಸಿ ಅಪಹರಿಸಿ ತಂದೆ. ಅಕಟಕಟ, ಅಷ್ಟು ಪ್ರಯಾಸದಿಂದ ಆ ಸೀತಾದೇವಿಯನ್ನು ತಂದು ಆಕೆಯನ್ನು ಬಾಧೆಪಡಿಸಿ ಆ ಪತಿವ್ರತೆಯ ಶಾಪದಿಂದಲೇ ಇಂಥ ಮರಣವನ್ನು ಹೊಂದಿದೆ. ಇಂದ್ರಾದಿ ದೇವತೆಗಳು ನಿನಗೆ ಭಯಪಡುತ್ತಿದ್ದರು. ಪತಿವ್ರತೆಯಾದ ಸೀತಾದೇವಿಯನ್ನು ಬಾಧೆಪಡಿಸಿದಾಗಲೇ ನೀನು ದಗ್ಧನಾಗಿ ಹೋದೆ. ಮಾಡಿದಂಥ ಕರ್ಮಗಳು ನಮ್ಮ ಫಲಕಾಲ ಬಂದಲ್ಲಿ ಕರ್ತನಿಗೆ ತಕ್ಕ ಫಲಗಳನ್ನು ಉಂಟು ಮಾಡುವವು. ಇದಕ್ಕೆ ದೃಷ್ಟಾಂತವಾಗಿ ಪುಣ್ಯ ಕರ್ಮವನ್ನು ಮಾಡಿದ ವಿಭೀಷಣನು ಸುಖವನ್ನು ಪಡೆದನು. ಪಾಪ ಕರ್ಮವನ್ನು ಮಾಡಿದ ನೀನು ದುರವಸ್ಥೆಯನ್ನು ಪಡೆದೆ. ನಿನಗೆ ರೂಪ ಲಾವಣ್ಯ ಸೌಂದರ್ಯಗಳುಳ್ಳ ಸ್ತ್ರೀಯರು ಎಷ್ಟು ಮಂದಿಯಿಲ್ಲ. ಹಾಗಾದರೂ ಜ್ಞಾನದಿಂದ ಕಾಮ ಬಾಣಗಳಿಗೊಳಗಾಗಿ ಮರಣವನ್ನು ಹೊಂದಿದೆ. ನಾನಾದರೂ ಸೀತಾದೇವಿಗಿಂತಲೂ ಕುಲದಲ್ಲಾಗಲಿ ರೂಪದಲ್ಲಾಗಲಿ ವಿನಯ ದಾಕ್ಷಿಣ್ಯಾದಿ ಗುಣಗಳಿಂದಾಗಲಿ ಕಡಿಮೆಯಾದವಳೇ. ಸೀತಾದೇವಿಯು ನನಗಿಂತಲೂ ಹೆಚ್ಚಾದವಳೇ. ಅಕಟಕಟ, ಅಜ್ಞಾನದಿಂದ ಇದನ್ನು ಅರಿಯದೆ ಹೋದೆ. ಸಮಸ್ತ ಪ್ರಾಣಿಗಳಿಗೂ ಯಾವುದಾದರೂ ಒಂದು ಕಾರಣವಿಲ್ಲದೆ ಮೃತ್ಯುವು ಬರಲಾರದು. ನಿನಗೆ ಸೀತಾದೇವಿಯಿಂದ ಮೃತ್ಯುವು ಸಂಭವಿಸಿತು. ಇನ್ನು ಮೇಲೆ ಸೀತಾದೇವಿಯು ತನ್ನ ಮನಸ್ಸಿನಲ್ಲಿರುವ ದುಃಖವನ್ನು ಬಿಟ್ಟು ಶ್ರೀರಾಮನೊಡನೆ ಸುಖಿಸಿಕೊಂಡಿರುವಳು. ಅಲ್ಪ ಭಾಗ್ಯವುಳ್ಳ ನಾನು ಶೋಕ ಸಮುದ್ರದಲ್ಲಿ ಮುಳುಗಿರುವೆನು. ಅಯ್ಯೋ ಪ್ರಾಣಕಾಂತ, ಇಷ್ಟು ದಿನ ಪರ್ಯಂತ ನಿನ್ನೊಡನೆ ವಿಮಾನವನ್ನೇರಿ ಕೈಲಾಸ ಪರ್ವತ, ಮೇರು ಪರ್ವತ, ದೇವತೆಗಳ ಉದ್ಯಾನವನ ಮೊದಲಾದವುಗಳಲ್ಲಿ ವಿಹರಿಸುತ್ತಾ ಸುಖಿಸಿಕೊಂಡಿದ್ದೆನು. ದಿವ್ಯ ವಸ್ತ್ರ, ದಿವ್ಯ ಗಂಧಾನುಲೇಪನ, ದಿವ್ಯಾಭರಣಗಳನ್ನು ತೊಟ್ಟು ನಿನಗೆ ಕಾಂತೆಯಾಗಿ ದಿವ್ಯ ಭೋಗಗಳನ್ನು ಅನುಭವಿಸಿದಂಥ ನಾನು ಇಂಥ ಅವಸ್ಥೆಯನ್ನು ಪಡೆದು ವಿಧವೆಯಾದೆನು. ಅಯ್ಯೋ, ಲೋಕದಲ್ಲಿ ರಾಜ್ಯಲಕ್ಷ್ಮಿಯು ಸ್ಥಿರಳಲ್ಲ.
ರಾಕ್ಷಸ ರಾಜ, ನಿನ್ನ ಮೋಹಕವಾದ ಮುಖ, ರಮಣೀಯವಾದ ಹುಬ್ಬುಗಳು, ಕೋಮಲವಾದ ಶರೀರ, ಚಂದ್ರಕಾಂತಿಗೆ ಸಮಾನವಾದ ಕೀರ್ತಿ, ಸೂರ್ಯಪ್ರಭೆಯಂತಿದ್ದ ಪರಾಕ್ರಮ ಇವೇ ಮೊದಲಾದವು ರಮಣೀಯವಾಗಿದ್ದವು. ಅಕಟಕಟ, ನಿನ್ನ ಸೌಂದರ್ಯಾತಿಶಯವನ್ನು ಏನೆಂದು ಹೇಳಲಿ? ಕಿರೀಟವನ್ನು ಧರಿಸಿ ರತ್ನ ಕುಂಡಲಗಳನ್ನಿಟ್ಟುಕೊಂಡು ಮಧುಪಾನದಿಂದ ಚಲಿಸುವ ಕಣ್ಣುಗಳಿಂದ ರಮಣೀಯವಾದ ಮುಖದ ಮನೋಜ್ಞತೆಯು ನನ್ನ ಕಣ್ಣಿಗೆ ಕಟ್ಟಿದಂತಿದೆ. ಜಗನ್ಮೋಹವಾದ ನಿನ್ನ ಮುಗುಳು ನಗೆಯಲ್ಲಿ ನೀನು ಈ ರಣಭೂಮಿಯಲ್ಲಿ ಹೊರಳುವಂತಾಯಿತಲ್ಲ. ಕಟಕಟ, ನಿನ್ನ ದುರ್ಬುದ್ಧಿಯಿಂದ ನನಗಿಂಥ ವೈಧವ್ಯವು ಸಂಭವಿಸಿತು. ದೈವಗತಿಯನ್ನು ಏನೆಂದು ಹೇಳಬೇಕು? ನಾನು ಮನಸ್ಸಿನಲ್ಲಿ ನನ್ನ ತಂದೆಯ ತಂದೆಯು ಮಯನೆಂದು, ರಾಕ್ಷಸೇಶ್ವರನಾದ ರಾವಣೇಶ್ವರನು ನನ್ನ ಪತಿಯೆಂದು, ನನ್ನ ಮಗನಾದ ಇಂದ್ರಜಿತುವು ದೇವೇಂದ್ರನನ್ನು ಜಯಿಸಿದವನೆಂದು ಗರ್ವದಿಂದ ಒಬ್ಬರನ್ನು ಲೆಕ್ಕಿಸದಿದ್ದೆನು. ಎಲ್ಲರೂ ಮಹಾಪ್ರಸಿದ್ಧರು, ಸತ್ವ ಬಲ ಸಾಹಸಗಳುಳ್ಳವರು. ಇಂಥ ಪರಾಕ್ರಮಿಗಳಿದ್ದ ಮೇಲೆ ನನಗೇನು ಭಯವೆಂದು ಧೈರ್ಯವಾಗಿದ್ದೆನು. ರಾಕ್ಷಸೇಶ್ವರನೇ, ನಿನ್ನ ಶರೀರದ ಸೊಬಗನ್ನು ಏನೆಂದು ಹೇಳಲಿ? ನಿನ್ನ ತನುಕಾಂತಿಯನ್ನು ನೋಡಿದರೆ ಅಂಜನ ಪರ್ವತದ ಕಾಂತಿಯಂತೆ ಹೊಳೆಯುವ ಕಾಂತಿಯುಳ್ಳದ್ದು. ವೈಢೂರ್ಯ ರತ್ನಮಯವಾದ ಬಾಹುಪುರಿಗಳಿಂದ ಒಪ್ಪುವ ಭುಜಗಳು ಎಷ್ಟು ಸುಂದರವಾದವು. ಮುತ್ತಿನ ಮಾಲೆಗಳಿಂದ ಕಂಠವು ರಮಣೀಯವಾಗಿ ಶೋಭಿಸುತ್ತಿತ್ತು. ರಾಮನ ಬಾಣಗಳಿಂದ ಗಾಯಪಡೆದು ಬಿದ್ದಿರುವ ನಿನ್ನ ಶರೀರವು ವಜ್ರಾಯುಧದ ಪೆಟ್ಟಿನಿಂದ ಕತ್ತರಿಸಿ ಬಿದ್ದ ಪರ್ವತದಂತೆ ಒಪ್ಪುತ್ತಿದೆ. ಆಹಾ, ರಾಮನಿಂದ ರಾವಣನು ಹತವಾಗಿ ಬಿದ್ದನೆಂಬುದು ಸ್ವಪ್ನವೋ ಸತ್ಯವೋ? ಕಟಕಟ ರಾವಣೇಶ್ವರ, ಮೃತ್ಯುವಿಗೂ ಮೃತ್ಯುವಾದ ನೀನು ಹೀಗೆ ಮೃತ್ಯುವಿಗೆ ಒಳಗಾದೆಯಲ್ಲ. ಅಯ್ಯೋ, ನಿನ್ನ ಮಹಿಮೆಯನ್ನು ಏನೆಂದು ಬಣ್ಣಿಸುವೆನು? ನೀನು ಸ್ವರ್ಗ ಮರ್ತ್ಯ ಪಾತಾಳಗಳೆಂಬ ಮೂರು ಲೋಕಗಳನ್ನು ಬೆದರಿಸಿ ಆ ಮೂರು ಲೋಕಗಳಲ್ಲಿದ್ದ ಭೋಗ ಸಾಮಗ್ರಿಗಳನ್ನು ತಂದು ಭೋಗಿಸುತ್ತಿದ್ದವನು. ಕೊಬ್ಬಿನಿಂದ ಉಬ್ಬಿ ವಿಕಟವಾಗಿ ನುಡಿಯುವವರ ಕೊಬ್ಬನ್ನು ಹಿಂಗಿಸುವ ಭಯಂಕರವಾದ ಪರಾಕ್ರಮವುಳ್ಳವನು. ಸಮಸ್ತ ದಾನವರಿಗೂ ಈಶ್ವರನಾದ ನಿವಾತ ಕವಚರೆ ಮೊದಲಾದವರನ್ನು ಸೆರೆ ಹಿಡಿದವನು. ಮಿತ್ರರಿಗೆ ಬೇಕಾದ ವಸ್ತುಗಳನ್ನು ಕೊಟ್ಟವನು. ಅನೇಕ ಯಾಗಗಳನ್ನು ಅನೇಕ ಧರ್ಮಗಳನ್ನು ನಿರ್ನಾಮ ಮಾಡಿದವನು. ಸಮರದಲ್ಲಿ ಕಪಟ ಯುದ್ಧವನ್ನು ಮಾಡುವವನು. ದೇವಾಸುರರ ಕಣ್ಣಿಗೆ ಗೋಚರವಾಗದೆ ಅವರ ಕನ್ನಿಕೆಯರನ್ನು ಅಪಹರಿಸಿಕೊಂಡು ಬಂದವನು. ಶತ್ರುಗಳ ಸ್ತ್ರೀಯರಿಗೆ ಶೋಕವನ್ನು ಉಂಟು ಮಾಡಿದವನು. ಲಂಕಾ ಪಟ್ಟಣಕ್ಕೆ ಒಡೆಯನಾದವನು. ಭೋಗ ಕಾಮಿಗಳಾದ ನಮಗೆ ಅಪರಿಮಿತ ಭೋಗವನ್ನು ಕೊಟ್ಟವನು. ರಥಿಕರಲ್ಲಿ ಮಹಾ ನಿಪುಣನಾದವನು. ಅಂಥ ನೀನು ರಾಮನಿಂದ ಹತನಾದೆಯಲ್ಲ. ಅಕಟಕಟ, ನನ್ನ ಪ್ರಾಣಕಾಂತನಾದ ನೀನು ಹೋದ ಮೇಲೆ ಸಮಸ್ತ ಭೋಗಗಳನ್ನು ಬಿಟ್ಟು ಶೋಕಿಸುತ್ತಾ ಕಾಲವನ್ನು ಹೇಗೆ ಕಳೆಯುವೆನು?
ಆರ್ಯಪುತ್ರ, ನೀನಿಂದು ದೀರ್ಘ ನಿದ್ರೆಯನ್ನು ಮಾಡಿದೆಯಲ್ಲ. ನನ್ನನ್ನು ನೋಡಿ ಸಂತವಿಟ್ಟು ಸಮ್ಮಾನಿಸದಿರುವುದು ನಿನಗೆ ಉಚಿತವಲ್ಲ. ನನ್ನನ್ನು ನಿನ್ನೊಡನೆ ಏಕೆ ಕರೆದುಕೊಂಡು ಹೋಗುವುದಿಲ್ಲ? ಅಯ್ಯೋ, ನಿನ್ನನ್ನು ಕುರಿತು ಹಂಬಲಿಸುತ್ತಿರುವ ನನ್ನನ್ನು ಸಮಾಧಾನ ಮಾಡದೇ ಇರುವೆಯಲ್ಲ. ಕಟಕಟ, ಪತಿವ್ರತೆಯರಾಗಿ ಕುಲಾಂಗನೆಯರಾದ ಪರಸ್ತ್ರೀಯರನ್ನು ಹಿಡಿದು ತಂದು ಅವರ ಶಾಪದಿಂದ ನೀನು ಪರಲೋಕವನ್ನು ಹೊಂದಿದೆ. ನೀನು ಪರಾಂಗನೆಯರಿಗೆ ಮನಸೋತು ಅವರ ಶಾಪದಿಂದ ಪರಲೋಕವನ್ನೈದಿದ ಅಪಕೀರ್ತಿಗೆ ಒಳಗಾದೆ. ನಿಷ್ಕಾರಣವಾಗಿ ಪರಾಂಗನೆಯರ ಕಂಬನಿಯು ನೆಲಕ್ಕೆ ಬಿದ್ದ ಮೇಲೆ ಅದು ಪೀಡೆಯನ್ನು ತರದೇ ಇರದು. ಕ್ಷುದ್ರವಾದ ಸುಖಕ್ಕೋಸ್ಕರ ಚೋರ ಕೃತ್ಯದಿಂದ ಸೀತಾದೇವಿಯನ್ನು ಅಪಹರಿಸಿಕೊಂಡು ಬಂದು ನಿನ್ನ ಪರಾಕ್ರಮಕ್ಕೆ ಕಳಂಕವನ್ನು ತಂದುಕೊಂಡೆ. ನೀನೊಂದು ಬಾರಿಯೂ ಯುದ್ಧದಲ್ಲಿ ಕಂಗೆಟ್ಟವನಲ್ಲವೆಂಬುದನ್ನು ನಾನು ಚೆನ್ನಾಗಿ ಬಲ್ಲೆನು. ನೀನು ನಿನ್ನ ಕಾಮ ಬುದ್ಧಿಯಿಂದ ಸೀತಾದೇವಿಯನ್ನು ಅಪಹರಿಸಿಕೊಂಡು ಬಂದು ಈ ಪಾಪಕರ್ಮಕ್ಕೆ ಈ ಫಲವನ್ನು ಅನುಭವಿಸಿದೆ. ಸತ್ಯವಂತನು ಮಹಾತ್ಮನೂ ಆದ ನನ್ನ ಮೈದುನ ವಿಭೀಷಣನು ಸೀತಾದೇವಿಯನ್ನು ಕಂಡು ಚಿಂತಿಸಿ ನಿಟ್ಟುಸಿರು ಬಿಟ್ಟು ಅನೇಕ ರೀತಿಯಲ್ಲಿ ಆ ದೇವಿಯನ್ನು ಶ್ರೀರಾಮನ ವಶಕ್ಕೆ ಬಿಟ್ಟು ಕಳುಹಿಸ ಹೇಳಿದನು. ನೀನು ಆತನ ಬುದ್ಧಿಯ ಮಾತನ್ನು ಕೇಳದೆ ಕಾಮ ಕ್ರೋಧಗಳಿಂದ ಸಮಸ್ತ ರಾಕ್ಷಸರಿಗೂ ನಾಶವನ್ನುಂಟು ಮಾಡಿ ನಮಗೆ ದಿಕ್ಕಿಲ್ಲದಂತೆ ಮಾಡಿದೆ. ನಾನು ಸ್ತ್ರೀ ಸ್ವಭಾವದಿಂದ ದೀನಲಾಗಿ ಹೊರಳಿ ಹಂಬಲಿಸಿ ರೋದನ ಮಾಡಿದೆನು. ನೀನು ಮಾಡಿದ ಪುಣ್ಯ ಪಾಪಗಳ ಫಲವನ್ನು ಅನುಭವಿಸುವುದಕ್ಕಾಗಿ ನೀನು ಹೊರಟು ಹೋದೆ. ನೀನು ನಿನಗೆ ಹಿತವಂತರಾಗಿ ನಿನ್ನ ಒಡಹುಟ್ಟಿದವರಾದ ಕುಂಭಕರ್ಣ ವಿಭೀಷಣರ ಹಿತವಚನಗಳನ್ನು ಕೇಳದೆ ರಣರಂಗದಲ್ಲಿ ಮೃತ್ಯುವನ್ನು ಹೊಂದಿದ್ದರಿಂದ ನನಗಿಂಥ ವೈಧವ್ಯ ದುಃಖವು ಬಂದಿತು. ಕುಂಭಕರ್ಣಾದಿಗಳ ಮಾತನ್ನು ಕೇಳದೆ ಇದ್ದುದಕ್ಕೆ ತಕ್ಕ ಫಲವನ್ನು ನೀನು ಅನುಭವಿಸಿದೆ. ರಾವಣೇಶ್ವರ, ಮಹಾಪರಾಕ್ರಮಿಯಾಗಿ ಯುದ್ಧರಂಗದಲ್ಲಿ ಹಿಮ್ಮೆಟ್ಟದ ದಾನವೇಶ್ವರನ ಮಗಳಾದ ನನ್ನನ್ನು ಏನು ಕಾರಣ ಕಣ್ಣು ತೆರೆದು ನೋಡದೇ ಇದ್ದೀಯೇ? ಏಳು ಏಳು, ಏನು ಕಾರಣ ಮಲಗಿದ್ದೀಯೇ? ಇಂದು ಸೂರ್ಯ ಕಿರಣಗಳು ಭಯವಿಲ್ಲದೆ ಲಂಕಾ ಪಟ್ಟಣದಲ್ಲಿ ಕಾಣಿಸಿಕೊಳ್ಳುತ್ತವೆ. ದೇವೇಂದ್ರನ ವಜ್ರಾಯುಧದಂತೆ ಯಾವಾಗಲೂ ಪೂಜೆಗೊಂಡು ಸುವರ್ಣಾಭರಣಗಳಿಂದ ಅಲಂಕರಿಸಲ್ಪಟ್ಟ ನಿನ್ನ ಆಯುಧವಾದ ಈ ಪರಿಘವು ಅನೇಕ ತುಂಡಾಗಿ ಬಿದ್ದ ಕಾರಣವೇನು? ಕಟಕಟ, ನೀನು ಪಂಚತ್ವವನ್ನೈದಿದ ಮೇಲೆಯೂ ಸಹಸ್ರ ಭಾಗಗಳಾಗಿ ಒಡೆಯದಿರುವ ನನ್ನ ಕಲ್ಲೆದೆಯನ್ನು ಸುಡಬೇಕು ಎಂದು ಹಂಬಲಿಸಿ ಮೂರ್ಛೆ ಹೊಂದಿ ರಾವಣೇಶ್ವರನ ಎದೆಯ ಮೇಲೆ ಒರಗಿ ಸಂಧ್ಯಾಕಾಲದಿಂದ ಕೆಂಪಾದ ಮೇಘದಲ್ಲಿರುವ ಮಿಂಚಿನಂತೆ ಒಪ್ಪುತ್ತಿದ್ದಳು.
ಆಮೇಲೆ ರಾವಣನ ಉಳಿದ ಸ್ತ್ರೀಯರು ಮಂಡೋದರಿಯನ್ನೆಬ್ಬಿಸಿ ಕಣ್ಣೀರನ್ನು ತೊಡೆದು, ಕೆಲವು ಮಂಡೋದರಿ, ಲೋಕದಲ್ಲಿ ಪ್ರಾಣಿಗಳ ಬದುಕು ಸ್ಥಿರವಲ್ಲವೆಂಬುದನ್ನು ನೀನೇ ಬಲ್ಲೆ. ಕಾಲಾನುಸಾರವಾಗಿ ಅರಸುಗಳ ಐಶ್ವರ್ಯವು ಲಯವಾಗುವುದಲ್ಲದೆ ನಿತ್ಯವಾಗಿರಲಾರವು ಎಂದು ಹೇಳಿದರು. ಅವರ ಮಾತನ್ನು ಕೇಳಿ ಮಂಡೋದರಿಯು ಅತ್ಯಂತ ದುಃಖಾಕ್ರಾಂತಳಾಗಿ ಕಣ್ಣೀರು ಧಾರೆಗಳಿಂದ ತನ್ನ ಎದೆಯನ್ನು ನೆನೆಯಿಸುತ್ತಾ ರೋದನ ಮಾಡುತ್ತಿದ್ದಳು. ಅದನ್ನು ನೋಡಿ ಶ್ರೀರಾಮನು ವಿಭೀಷಣನನ್ನು ಕುರಿತು, ಎಲೈ ವಿಭೀಷಣ, ಈ ಸ್ತ್ರೀಯರನ್ನು ಮನೆಗಳಿಗೆ ಕಳುಹಿಸು, ನಿನ್ನ ಅಣ್ಣನಾದ ರಾವಣನಿಗೆ ಅಗ್ನಿ ಸಂಸ್ಕಾರವನ್ನು ಮಾಡು ಎಂದು ಆಜ್ಞಾಪಿಸಿದನು. ವಿಭೀಷಣನು ವಿನಯ ಗುಣ ಸಂಪತ್ತುಳ್ಳ ಶ್ರೀರಾಮನ ಮಾತನ್ನು ಕೇಳಿ ಕಾಲೋಚಿತವಾಗಿ ಧರ್ಮಾರ್ಥ ಸಹಿತವಾದ ಮಾತುಗಳಿಂದ ಆತನನ್ನು ಕುರಿತು, ಶ್ರೀರಾಮ, ಧರ್ಮ ಮಾರ್ಗವನ್ನು ಬಿಟ್ಟು ಕ್ರೂರ ಕರ್ಮಿಯು ಹಿಂಸಾಪರನು ಪರಸ್ತ್ರೀಯರಲ್ಲಿ ಲೋಲುಪನು ಆದ ರಾವಣನಿಗೆ ನಾನು ಸಂಸ್ಕಾರವನ್ನು ಮಾಡುವ ತೆರವಾವುದು. ಸಮಸ್ತರಿಗೂ ಅಹಿತವನ್ನು ಮಾಡುತ್ತಿದ್ದ ರಾವಣನು ನನಗೆ ಒಡಹುಟ್ಟಿದವನಾದರೂ ಶತ್ರುವೇ ಸರಿ. ನಾನು ನನ್ನ ಅಣ್ಣನೆಂಬ ಗೌರವದಿಂದ ರಾವಣನಿಗೆ ಸಂಸ್ಕಾರವನ್ನು ಮಾಡಿದರೆ ಲೋಕದಲ್ಲಿ ನನ್ನನ್ನು ದ್ರೋಹಿ ಎಂದು ತಿಳಿದು ನಿಂದಿಸುವರು ಎಂದು ನುಡಿದನು. ಆ ಮಾತನ್ನು ಕೇಳಿ ಸದ್ಗುಣ ಸಂಪನ್ನನಾದ ಶ್ರೀರಾಮನು ಸುಪ್ರೀತನಾಗಿ, ಎಲೈ ವಿಭೀಷಣ, ನೀನು ನನಗೆ ಪ್ರಿಯ ಸಖನಾದ ಮೇಲೆ ನಾನು ನಿನಗೆ ಪ್ರಿಯವನ್ನು ಮಾಡುವುದೇ ನಿನ್ನ ಪ್ರಿಯವನ್ನು ಮಾಡುವುದೇ ನನ್ನ ಕಾರ್ಯ. ನನ್ನ ವಿನಯಾದಿ ನಿನ್ನ ವಿನಯಾದಿ ಗುಣಗಳಿಗೆ ಮೆಚ್ಚಿದೆನು. ವಿಭೀಷಣ, ರಾಕ್ಷಸರಿಗೆ ಅಧರ್ಮ ಕೃತ್ಯ, ಅನೃತ, ಕಾಮಾಸಕ್ತಿ, ಕ್ರೂರ ಕರ್ಮ ಮೊದಲಾದ ಅವಗುಣಗಳು ಜಾತಿ ಸ್ವಭಾವವಾದಂಥವು. ಈ ರಾಕ್ಷಸ ವಂಶದಲ್ಲಿ ಜನಿಸಿದವರಲ್ಲಿ ನಿನಗೆ ಅಂಥ ಅವಗುಣಗಳೇನೂ ಇಲ್ಲ. ನಿನ್ನ ಅಣ್ಣನಾದ ರಾವಣನು ಸಾಮಾನ್ಯವಾದ ರಾಕ್ಷಸನೇ. ಆತನು ಮಹಾ ತೇಜಸ್ವಿ, ಬಲಿಷ್ಠ, ಸಮರದಲ್ಲಿ ಮಹಾಶೂರನು, ದೇವೇಂದ್ರನೇ ಮೊದಲಾದ ದೇವತೆಗಳಿಂದಲೂ ಜಯಿಸಲು ಶಕ್ಯನಲ್ಲವೆಂದು ಪ್ರಸಿದ್ಧಿ ಪಡೆದು ಲೋಕಗಳನ್ನು ಗೋಳಾಡಿಸುತ್ತಿದ್ದವನು, ಅತಿ ಸಾಹಸಿ. ಲೋಕದಲ್ಲಿ ಮಹಾತ್ಮರಿಗೆ ಶತ್ರುಗಳ ಮರಣ ಪರ್ಯಂತವೇ ಅವರಲ್ಲಿ ವೈರವಿರುವುದಲ್ಲದೆ ಶತ್ರುಗಳು ಮೃತಿಯನ್ನೈದಿ ತಾವು ಜಯಗಳಿಸಿದ ಮೇಲೆ ಅವರ ಮೇಲೆ ವೈರವನ್ನು ಮಾಡರು. ನಾನು ನನಗೆ ಶತ್ರುವಾದ ರಾವಣನನ್ನು ಸಮರ ಭೂಮಿಯಲ್ಲಿ ಲೋಕಾಂತರವನ್ನೈದಿಸಿದ ಮೇಲೆ ನನಗೆ ಆತನ ಮೇಲೆ ವೈರವಿಲ್ಲ. ರಾವಣನು ನಿನಗೆ ಹೇಗೆ ಅಣ್ಣನೋ ಹಾಗೆ ನನಗೂ ಅವನು ಅಣ್ಣನಂತೆ ಪ್ರೀತಿಪಾತ್ರನು. ಎಲೈ ವಿಭೀಷಣ, ನೀನು ನಿನ್ನ ಹಿರಿಯಣ್ಣನಾದ ರಾವಣನಿಗೆ ವಿದ್ಯುತ್ ಪ್ರಕಾರದಲ್ಲಿ ಸಂಸ್ಕಾರವನ್ನು ಮಾಡು, ಅದರಿಂದ ನಿನಗೆ ಶ್ರೇಯಸ್ಸುಂಟಾಗುವುದು ಎಂದು ಹೇಳಿದನು.
ಆ ಮಾತನ್ನು ಕೇಳಿ ವಿಭೀಷಣನು ಶ್ರೀಗಂಧ, ಲಾವಂಚ ಮೊದಲಾದ ಸುಗಂಧ ದ್ರವ್ಯಗಳನ್ನು ತರಿಸಿ ಚಿತೆಯನ್ನು ಸಿದ್ಧಪಡಿಸಿ ಲಂಕಾ ಪಟ್ಟಣದಿಂದ ತನ್ನ ಪುರೋಹಿತರನ್ನು ಕರೆಸಿ ಪ್ರಾಯಶ್ಚಿತ್ ಪೂರ್ವಕವಾದ ದೇಹ ಸಂಸ್ಕಾರ ಮಾಡಿ ಚಿತೆಯನ್ನು ನಿರ್ಮಿಸಿದನು. ಅದರ ಆಗ್ನೇಯ ಭಾಗದಲ್ಲಿ ಋತ್ವಿಜರು ವೇದಿಕೆಯನ್ನು ರಚಿಸಿ ಅಗ್ನಿಯನ್ನು ಸ್ಥಾಪಿಸಿ ಹೋಮ ಮಾಡಿ ಹೋಮ ಪಾತ್ರೆಯನ್ನು ಅಗ್ನಿಯಲ್ಲಿ ಹಾಕಿ ರಾವಣನ ಶರೀರದ ಪಾದಸ್ಥಾನಗಳಲ್ಲಿ ಸೋಮ ಶಕಟವನ್ನಿಟ್ಟು ಮಧ್ಯಭಾಗದಲ್ಲಿ ವ್ರೀಹಿಯನ್ನು ಕುಟ್ಟುವ ವರಳನ್ನು ಇರಿಸಿ ಉಳಿದ ಯಜ್ಞ ಪಾತ್ರಗಳನ್ನು ಆಯಾ ಸ್ಥಾನಗಳಲ್ಲಿ ಸ್ಥಾಪಿಸಿದರು. ಅನಂತರ ಒಂದು ಪಶುವನ್ನು ಸಂಹರಿಸಿ ವಿದ್ಯುಕ್ತ ಪ್ರಕಾರವಾಗಿ ಹೋಮ ಮಾಡಿದರು. ಆಮೇಲೆ ದರ್ಬೆಗಳನ್ನು ಪರಿಸ್ತರಣವಾಗಿ ಹಾಕಿ ರಾವಣನ ಶರೀರವನ್ನು ತುಪ್ಪದಿಂದ ಅನುಲೇಪಿಸಿ ಸ್ನಾನ ಮಾಡಿಸಿ ಗಂಧಮಾಲೆ ಗಂಧ ಮಾಲ ಗಂಧಮಾಲೆಯ ವಸ್ತ್ರಾಭರಣಗಳಿಂದ ಅಲಂಕರಿಸಿ ಹರಳುಗಳನ್ನು ಚೆಲ್ಲಿ ಮಿಕ್ಕ ರಾಕ್ಷಸರನ್ನು ಕೂಡಿಕೊಂಡು ರಾವಣನ ಶರೀರವನ್ನು ಆ ಚಿತೆಯ ಮೇಲೆ ಇರಿಸಿದರು. ಆಗ ವಿಭೀಷಣನು ವಿದ್ಯುಕ್ತ ಪ್ರಕಾರದಲ್ಲಿ ಅಗ್ನಿಯನ್ನು ಹತ್ತಿಸಿ ಆರ್ದ್ರ ವಸ್ತ್ರವನ್ನುಟ್ಟು ರಾವಣನ ಗೋತ್ರ ನಾಮಗಳನ್ನು ಹೇಳಿಕೊಂಡು ನಿರೋಧಕವನ್ನು ಬಿಟ್ಟು ನಮಸ್ಕಾರವನ್ನು ಮಾಡಿ ರಾವಣನ ಅಂತಃಪುರದ ಸ್ತ್ರೀಯರನ್ನು ಸಂತವಿಟ್ಟು ಲಂಕಾ ಪಟ್ಟಣಕ್ಕೆ ಕಳುಹಿಸಿದನು. ಆಮೇಲೆ ಶ್ರೀರಾಮನ ಸಮೀಪಕ್ಕೆ ಬಂದು ವಿನೀತವಾಗಿ ನಿಂತುಕೊಂಡನು. ಶ್ರೀರಾಮನು ತನಗೆ ಶತ್ರುವಾದ ರಾವಣನನ್ನು ಕೊಂದ ಸಂತೋಷಾತಿಶಯದಿಂದ ವೃತ್ರಾಸುರನನ್ನು ಕೊಂದ ದೇವೇಂದ್ರನಂತೆ ಲಕ್ಷ್ಮಣ, ಸುಗ್ರೀವ, ವಿಭೀಷಣಾದಿಗಳನ್ನು ಕೂಡಿಕೊಂಡು ಆನಂದಾತಿಶಯದಿಂದ ಇರುತ್ತಿದ್ದನು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.